ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಪ್ರಾಮಾಣಿಕ ದಕ್ಷ ಅಧಿಕಾರಿಯಾದ ಬಿ ದಯಾನಂದ್ ಐಪಿಎಸ್ ಅವರ ಅಮಾನತನ್ನ ಕೂಡಲೇ ಹಿಂಪಡೆಯುವಂತೆ ಒತ್ತಾಯಿಸಿ ವಾಲ್ಮೀಕಿ ಸಮುದಾಯದ ಮುಖಂಡರು ತುಮಕೂರು ನಗರದ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಮಂದಿ ಸಾವನ್ನಪ್ಪಿರುವ ಘಟನೆ ಸಂಬಂಧ ಅಧಿಕಾರಿಗಳನ್ನ ಅಮಾನತು ಮಾಡಿರುವ ಸರ್ಕಾರದ ಕ್ರಮವನ್ನ ಖಂಡಿಸಿ ತುಮಕೂರು ಡಿಸಿ ಕಚೇರಿಯ ಮುಂಭಾಗದಲ್ಲಿ ವಾಲ್ಮೀಕಿ ಸಮುದಾಯದ ಮುಖಂಡರು ಪ್ರತಿಭಟನೆ ನಡೆಸಿ ಅಮಾನತು ಹಿಂಪಡೆಯುವಂತೆ ಸರ್ಕಾರವನ್ನ ಒತ್ತಾಯಿಸಿದ್ರು. ಈ ವೇಳೆ ಜಿಲ್ಲಾ ವಾಲ್ಮೀಕಿ ಸಮುದಾಯದ ಮುಖಂಡ ಭಾನುಪ್ರಕಾಶ್ ಮಾತನಾಡಿ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಮಂದಿ ಸಾವನ್ನಪ್ಪಿರುವ ಘಟನೆ ಸಂಬಂಧ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಸೇರಿದಂತೆ ಅಧಿಕಾರಿಗಳನ್ನ ಅಮಾನತು ಮಾಡಿರುವ ರಾಜ್ಯ ಸರ್ಕಾರದ ಕ್ರಮಕ್ಕೆ ಭಾರಿ ವಿರೋಧ ವ್ಯಕ್ತವಾಗಿ ಚರ್ಚೆಗೆ ಗ್ರಾಸವಾಗಿದೆ. ತಮ್ಮ ವೈಫಲ್ಯ ಮರೆಮಾಚಲು ಅಧಿಕಾರಿಗಳನ್ನ ಅಮಾನತು ಮಾಡಿರುವುದು ಸರಿಯಲ್ಲ ಎಂದು ವಾಲ್ಮೀಕಿ ಸಮುದಾಯದ ಮುಖಂಡರು ಸರ್ಕಾರದ ಸಿಎಂ ಮತ್ತು ಡಿಸಿಎಂ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅದರಲ್ಲೂ ದಯಾನಂದ್ ಅವರ ಅಮಾನತು ಆದೇಶ ಹಿಂಪಡೆಯುವಂತೆ ಒತ್ತಾಯ ಮಾಡಿದ ವಾಲ್ಮೀಕಿ ಸಮುದಾಯದವರು ಆಯುಕ್ತರಾಗಿದ್ದ ಅವರ ದಕ್ಷತೆ, ಸಮಯ ಪ್ರಜ್ಞೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾರ್ವಜನಿಕರು ದಯಾನಂದ್ ಅವರನ್ನ ದಲಿತ ಜನಾಂಗಕ್ಕೆ ಸೇರಿದವರು ಎಂದು ರಾಜ್ಯ ಸರ್ಕಾರ ಜಾತೀಯತೆ ಮಾಡುತ್ತಿರುವುದು ಯಾವುದೇ ರೀತಿಯಲ್ಲಿ ಸರಿಯಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಯಾವುದೇ ತಪ್ಪು ಮಾಡದ ಪೊಲೀಸ್ ಅಧಿಕಾರಿಗಳನ್ನ ವಿನಾಕಾರಣ ಅಮಾನತು ಮಾಡಿರುವುದು ಸರ್ಕಾರದ ಬೇಜವಾಬ್ದಾರಿ ಮತ್ತು ಅಸಾಮಾನ್ಯ ಧೋರಣೆಯಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾರಣ್ಣ ಪಾಳೆ, ಶಂಕರ್ ಹಾಗಲವಾಡಿ, ರತ್ನಮ್ಮ ಕ್ಯಾತಸಂದ್ರ, ವೆಂಕಟೇಶ್, ಭಾನುಪ್ರಕಾಶ್, ರಘು ಬಟವಾಡೆ, ಹಿತೇಶ್ ಅನೇಕ ಮುಖಂಡರು ಸೇರಿದಂತೆ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಅಂತ ಎದುರಿಸುವ ಮುಖಾಂತರ ಪೊಲೀಸ್ ಇಲಾಖೆಗೆ ದಮನ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಅವರು ಒಂದು ಆರ್ ಸಿ ಬಿ ಕಪ್ಗೆ ಮುತ್ತು ಕೊಡ್ತಕ್ಕಂಥ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಚಿವ ಸಂಪುಟದ ಮಕ್ಕಳು, ಯಾವ ನೈತಿಕತೆ ಇದೆ ಇವರು ಮಕ್ಕಳನ್ನ ಸ್ಟೇಜ್ ಮೇಲೆ ಕರ್ಸೋದಕ್ಕೆ? ಇವರು ಸಂವಿಧಾನದ ಅಡಿಯಲ್ಲಿ ಸರ್ಕಾರ ಮಾಡ್ತಿದಾರಾ? ಈ ರಾಜ್ಯದ ಗುಂಡಾಗಿರಿ ಸರ್ಕಾರ ಮಾಡ್ತಿದಾರ? ಅಧಿಕಾರಿಗಳು ಮೂರ್ ಮೂರು ಫಂಕ್ಷನ್ಗೆ ಭದ್ರತೆ ಕೊಡಕ್ಕಾಗೋದಿಲ್ಲ, ಭದ್ರತೆ ಕೊಡಕ್ಕಾಗೋದಿಲ್ಲ ಅಂತೇಳಿ ಮೌಖಿಕ ಮತ್ತು ಪತ್ರದ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. ಯಾವ ಪೊಲೀಸ್ ಇಲಾಖೆ ಮನವಿನೂ ಪುರಸ್ಕಾರ ಮಾಡಿಲ್ಲ. ಯಾವುದೇ ಪೊಲೀಸ್ ಅಧಿಕಾರಿಗಳ ಮೌಖಿಕ ಮನವಿನ ಪುರಸ್ಕಾರ ಮಾಡಿಲ್ಲ.
ಈ ರಾಜ್ಯನ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಿದ್ದಾರೆ ಇವರು? ಅಮಾಯಕ ಮಕ್ಕಳು, ಯುವಕರು, ಏನು ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ವಯೋಮಿತಿಯಲ್ಲಿರ್ತಕ್ಕಂಥ ಈ ದೇಶದ ಆಸ್ತಿನ ಹನ್ನೊಂದು ಜನ ಅಮಾನುಷವಾಗಿ ಈ ರಾಜ್ಯ ಸರ್ಕಾರ ಕೊಂದಿದೆ, ಕೊಂದಿದೆ, ಕೊಂದಿದೆ. ರಾಜ್ಯದ ಸಚಿವ ಸಂಪುಟ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಈ ಕೊಲೆಗೆ ನೇರವಾದ ಹೊಣೆಯಾಗಿರ್ತಾರೆ. ಯಾವುದೋ ಒಬ್ಬ ಅಧಿಕಾರಿ ಯಾವುದೋ ಒಬ್ಬ ಅಧಿಕಾರಿ ಇಲಾಖೆ ಅಧಿಕಾರಿ ತಪ್ಪಿತಸ್ತು ಮಾಡಿದ್ರೆ ಇಲಾಖೆನ ಹೊಣೆಗಾರಿಕೆ ಮಾಡ್ತಾರೆ. ಸಚಿವ ಸಂಪುಟ ತಪ್ಪು ಮಾಡಿದ್ರೆ ಯಾರನ್ನು ಹೊಣೆಗಾರಿಕೆ ಮಾಡಬೇಕು? ಈ ದೇಶದ ನಾಲ್ಕನೇ ಅಂಗ ಮಾಧ್ಯಮ ಅಂಗ ನೀವೇ ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ರಾಜಕಾರಣಿಗಳ ಒಂದು ಅವರು ಬೇರೆ ಬೇರೆ ಇದರಲ್ಲಿ ಪೋಸ್ ಕೊಡೋದಕ್ಕೋಸ್ಕರ ಅಮಾಯಕ ಹನ್ನೊಂದು ಜನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇನ್ನೇನು ಮದುವೆ ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತವ್ರನ್ನ ಬಲಿ ತಗೊಂಡಿದಾರಲ್ಲ ಇವರು. ಬಲಿ ತಗೊಳೋದ್ರ ಜೊತೆಗೆ ಈ ರಾಜ್ಯ ಕಂಡಂತ ದಕ್ಷ, ಪ್ರಾಮಾಣಿಕ, ಭ್ರಷ್ಟ ಮುಕ್ತ ಅಧಿಕಾರಿನ ಅಮಾನತು ಮಾಡೋಕೆ ನೈತಿಕತೆ ಏನಿದೆ ರೀ? ಈ ದೇಶದ ಸಂವಿಧಾನದಲ್ಲಿ I A S ಮತ್ತು I P S ಅಧಿಕಾರಿಗಳ ಅಮಾನತನ್ನು ಪುರಸ್ಕಾರ ಮಾಡೋದು, ತಿರಸ್ಕಾರ ಮಾಡೋದು ಕೇಂದ್ರ ಸರ್ಕಾರ.
ದಯಾನಂದ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಈಗ ಎಲ್ಲ ಒಗ್ಗೂಟಾಗಿ ಎಲ್ಲ ವಿಧಾನಸಭೆ ಮುತ್ತಿಗೆ ಆಗುವಂಥದ್ದು ಬೇರೆ ಬೇರೆ ಈಗ ಎಲ್ಲರೂ all party leaders irrespective of party ಎಲ್ಲರೂ ಮಾಡ್ತಿದ್ದಾರೆ.
ನಂತರ ಸಚಿವ ಸಂಪುಟ ಇರ್ತದೆ. ಯಾವುದೇ ಕಾರಣಕ್ಕೂ ದಲಿತರ ಮೋಸ, ದಲಿತರ ಹಣ ಲೂಟಿ, ದಲಿತ ಅಧಿಕಾರಿಗಳ ದಮನ,
ಮುಂದೆ ಈ ಹೋರಾಟ ದೊಡ್ಡದಾಗಿ ನಡೆಯುತ್ತೆ. ನಾವು ಈಗಲೇ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇನ್ನು ಮುಂದಕ್ಕೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳಾಗಲಿ, ರೆವಿನ್ಯೂ ಅಧಿಕಾರಿಗಳಾಗಲಿ, ಇವರು ಇಂಥ ಭ್ರಷ್ಟ ಸರ್ಕಾರದಲ್ಲಿ ಕೆಲಸ ಮಾಡೋದಲ್ಲೇ.
ದಲಿತ ಮತ್ತು ಹಿಂದುಳಿದ ವರ್ಗದವರನ್ನು ದುರುಪಯೋಗ ಮಾಡಿಕೊಂಡು ದಲಿತರಿಗೆ ಮೋಸ ಮಾಡುವ ಎ ಒನ್ ಆರೋಪಿ ಸಿದ್ದರಾಮಯ್ಯನವರು, ಎ ಟು ಆರೋಪಿ ಡಿ ಕೆ ಶಿವಕುಮಾರ್ ಅವರು
ನೀವು ಹಿಂದೆ ನಾವು ನೋಡಿರ್ಬೇಕು, ಇದರಲ್ಲಿ ವಾಲ್ಮೀಕಿ ಹಗರಣದಲ್ಲಿ ಒಬ್ಬ ಅಧಿಕಾರಿ ನೇಣು ಹಾಕೊಂಡ್ರು, ಒಬ್ಬರು ಬೋವಿ ನಿಗಮದಲ್ಲಿ ವಿಚಾರದಲ್ಲಿ ಒಬ್ಬರು ನೇಣು ಹಾಕೊಂಡ್ರು.
ತುಂಬಾ ಅಮಾನುಷವಾಗಿ ನಡ್ಕೊಂಡಿದ್ದಾರೆ ನಮ್ಮ ಅಧಿಕಾರಿಗಳ ವಿರುದ್ಧ.
ಆದ್ರಿಂದ ಈ ಸಣ್ಣ ಸಣ್ಣ ಅಧಿಕಾರಿಗಳ ಮೇಲೆ ಒತ್ತಡ ಏರಿ ಭ್ರಷ್ಟಾಚಾರಕ್ಕೆ ಕಾಂಗ್ರೆಸ್ ಸರ್ಕಾರ ನೇರ ಹೊಣೆ ಇರ್ತದೆ.
ಇದನ್ನ ನಾವು ಸಹಿಸೋದಿಲ್ಲ. ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು
ಮೊನ್ನೆ ನಡೆದಂಥ ದುರ್ಘಟನೆ ಕಾಂಗ್ರೆಸ್ ನೈತಿಕ ಹೊಣೆ ಹೊತ್ತು C M, D C M ಹಾಗೂ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು. ಈ ಯಾರು ಅಮಾನತು ಮಾಡಿದ್ರು ಆ ಅಧಿಕಾರಿಗಳನ್ನ ಕೂಡಲೇ ಅವ್ರನ್ನ ಅಮಾನತು ವಜಾಗೊಳಿಸುವ ರದ್ದುಗೊಳಿಸಿ ಅವ್ರನ್ನ ಅದೇ ಸ್ಥಾನಕ್ಕೆ ಹಿಂದೆ ಯಾವ ಸ್ಥಾನದಲ್ಲಿ ಇದ್ರು ಅದೇ ಸ್ಥಾನದಲ್ಲಿ ಮುಂದುವರಿಸಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ.
ಯಾವುದೇ ಸಮಾಜದ ಹೋರಾಟಗಾರರಿರ್ಬೋದು, ಅಧಿಕಾರಿಗಳಿರ್ಬೋದು, ಚರ್ಚ ಸಚಿವ ಮತ್ತು ಶಾಸಕರಿರ್ಬೋದು, ಯಾರ ಅನುಮತಿ ಇಲ್ದಲೆ ಈತನಿಗೆ ಇಷ್ಟ ಬಂದಂಗೆ ವರ್ಗಾವಣೆ ಮಾಡ್ಕೊಂಡಿದ್ದಾರೆ.
ಇಲ್ಲವಾದಲ್ಲಿ ರಾಜ್ಯದಾದ್ಯಂತ ಉಗ್ರ ಹೋರಾಟ ಆಗುತ್ತೆ, ವಿಧಾನಸೌಧ ಮುತ್ತಿಗೆ ಹಾಕುವಂಥದ್ದಾಗುತ್ತೆ. ಸರ್ಕಾರ ಈ ಬಂದ ಸರ್ಕಾರ ಬಿದ್ದೋಗುತ್ತೆ.
ಪರಮೇಶ್ವರ್ ಅವರು ಮುಂದಿನ ದಿನಗಳಲ್ಲಿ ಹೀಗಿರುವ ಕಾಂಗ್ರೆಸ್ ಸರ್ಕಾರದಲ್ಲೇ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ತಾಲೂಕಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನ ನೀಡಲಿ ಎಂದು ಹನುಮಂತ ಸ್ವಾಮೀಜಿ ಶುಭ ಕೋರಿದರು. ಕೊರಟಗೆರೆ ತಾಲೂಕಿನ ಎಲೆರಾಂಪುರ ಗ್ರಾಮದ ಕುಂಚಿಟಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಹನುಮಂತ ಸ್ವಾಮೀಜಿ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಮಠದ ಸದ್ಭಕ್ತರಿಂದ ಶ್ರೀಗಳ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಮಠದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಕಾರ್ಯಕ್ರಮಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಭೇಟಿ ನೀಡಿ ಹನುಮಂತ ಶ್ರೀಗಳಿಗೆ ಸನ್ಮಾನಿಸಿ ಶುಭ ಕೋರಿದರು. ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಅವರಿಂದ ಹನುಮಂತ ಸ್ವಾಮೀಜಿ ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿ ಮಠಕ್ಕೆ ಬಂದಿದ್ದ ಭಕ್ತಾದಿಗಳಿಗೆ ಪ್ರವಚನ ನೀಡಿದರು. ಮಠಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಮಠದ ಭಕ್ತಾದಿಗಳು ವಿಶೇಷ ಭೋಜನದ ವ್ಯವಸ್ಥೆ ಕಲ್ಪಿಸಿದ್ದರು. ಇದೇ ಸಂದರ್ಭದಲ್ಲಿ ಗಣ್ಯಾದಿ ಗಣ್ಯರು, ಮಠಾಧೀಶರು, ಸಾವಿರಾರು ಭಕ್ತರುಗಳು ಶ್ರೀ ಡಾಕ್ಟರ್ ಹನುಮಂತ ಸ್ವಾಮೀಜಿ ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿದರು.
ಅಷ್ಟೇ, ಸ್ವಾಮೀಜಿಯವರಿಗೆ ನಾವು ಅವರಿಗೆ ಶಾಲು ಹೊದಿಸಿ ಹಾರ ಹಾಕಿ ನಾವು ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕು ಅಂತಂದ್ರೆ ಸ್ವಾಮೀಜಿಯವರು ಉಲ್ಟಾ ನಮಗೆ ಮಾಡಿದ್ರು. ನೀವೆಲ್ಲ ಹಾರ ಹಾಕಿಸ್ಕೊಂಡವರೆಲ್ಲ ನಿಮ್ಮ ಅದೃಷ್ಟ ಚೆನ್ನಾಗಿದೆ, ಆದರೆ ನೀವು ಗೌರವ ಸಮರ್ಪಣೆ ಮಾಡಬೇಕು. ಅದು ಬಿಟ್ಬಿಟ್ಟು ಎಲ್ಲ ಹಾರ ಹಾಕಿಸ್ಕೊಂಡು ಶಾಲು ಹಾಕಿಸ್ಕೊಂಡು ನೀವು ಹೊರಟ್ಬಿಟ್ರೆ ಮಾಲಿಂಗಪ್ಪ ಅದು ಸರಿಯಾಗಲ್ಲ. ಆದ್ದರಿಂದ ಸ್ವಾಮೀಜಿಯವರಿಗೆ ನಮ್ಮೆಲ್ಲರ ಸಹಕಾರ ಯಾವತ್ತೂ ಕೂಡ ಇದೆ, ಇರುತ್ತೆ ಮುಂದೆಯೂ ಕೂಡ ಅಂತಕ್ಕಂಥ ಭರವಸೆಯ ಮಾತುಗಳನ್ನು ಕೂಡ ಆಡಿ ಅವರಿಗೆ ಶುಭ ಕೋರಿ ನಾನು ಮಾತು ಮುಗಿಸ್ತೇನೆ.
ರಸ್ತೆಯಲ್ಲಿ ನೋಡ್ತಿರ್ತೀವಿ. ಆದರೆ ನಮ್ಮಿಬ್ಬರಲ್ಲಿ ಯಾವುದೇ ರೀತಿಯ ಆ ಭೇದ ಭಾವ ನೋಡೋದಿಲ್ಲ. ಗಮನಿಸಿದ್ರೆ ಇಲ್ಲ, ಎಷ್ಟೋ ಜನ ಗೊತ್ತಿಲ್ಲ. ನಾವೆಲ್ಲೋ ದೊಡ್ಡ ಕ್ಷೇತ್ರ ಯಾತ್ರೆ ಆಗಿರ್ಬೋದು, ತೀರ್ಥಕ್ಷೇತ್ರ ಆಗಿರ್ಬೋದು, ಯಾವ್ದಾದ್ರು ಅತ್ಯಂತ ಅವಿನಾಭಾವ ನಾವಿಬ್ಬರು ಜೊತೆಲೆ ಹೋಗ್ತಾ ಇದ್ದೇವೆ. ಒಂದೇ ರೂಮಲ್ಲಿ ವಾಸ ಇರ್ತೀವಿ ನಾವು. ಜೊತೆಗೆ ಅತ್ಯಂತ ಪ್ರೀತಿಯಿಂದ ಅವ್ರ ಅಂತಿದ್ರ ಒಂದು ಸಮಾರಂಭದಲ್ಲಿ ನಾವ್ಯಾವುದೋ ಇದರಿಂದ ಅವರು ಅಣ್ಣ ಇದ್ದಾಗ ಇದ್ದೀವಿ, ನೀವು ಯಾರು ತೊಂದರೆ ಕೊಡಬೇಡಿ ಅಂತ ಹೇಳ್ತಾರೆ ಪರಮ ಪೂಜ್ಯರು. ಅಂದ್ರೆ ಆ ಪ್ರೀತಿ ವಾತ್ಸಲ್ಯವನ್ನ, ಸಹೃದಯವನ್ನ ನಾವು ಅವರಲ್ಲಿ ಹೆಚ್ಚು ಬೆಳೆದಿದೆ ಅನ್ನುವಂಥದ್ದನ್ನ ಮೊದಲನೇದಾಗಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು ಅತ್ಯಂತ ಆತ್ಮೀಯರಾಗಿ ಯಾವುದೇ ಸಂದರ್ಭದಲ್ಲಿ ಎಷ್ಟೋ ಸಮಾರಂಭ ನಮ್ಮ ಮಠಗಳಲ್ಲಿ ಅನಿವಾರ್ಯ ಯಾರೋ ಸ್ವಾಮೀಜಿ ಬರಮಾಡ್ಕೊಂಡಿರ್ತೀವಿ, ಬರದೇ ಇದ್ದಾಗ ಒಂದು ಫೋನ್ ಮಾಡಿದ್ರೆ ಯಾವುದೇ ಹೆಸರು ಕೇಳಲಾರ್ದ ಕೇಳಲಾರ್ದ ಫೋನ್ ಮಾಡಿದ ತಕ್ಷಣ ಇದು ನನ್ನ ಮಠ ಅಂತ ಅವ್ರು ಬರ್ತಾರೆ, ಇದು ನಮ್ಮ ಮಠ ಅಂತ ನಾವು ಬರ್ತಂದ್ರೆ ಈ ಪ್ರೀತಿ ಬಾಂಧವ್ಯ ನಮ್ಮ ಸ್ವಾಮಿಗಳಲ್ಲಿ ಹೇಗಿತ್ತೋ ಅದನ್ನು ನೋಡಿ ನೀವು ಭಕ್ತರಲ್ಲಿ ಅದು ಬರಬೇಕು ಅನ್ನುವಂಥದ್ದನ್ನ ಮೊದಲು ನಾನು ಎಲ್ಲರೂ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು ಮಠಗಳು ನಮ್ಮನ್ನ ಇವತ್ತು ನೀವೆಲ್ಲ ಮಠಗಳನ್ನು ತೋರುವ ಸಂದರ್ಭದಲ್ಲಿ ನಿಮ್ಮೆಲ್ಲರ ಬಗ್ಗೆ ಗೌರವ ಇರ್ತದೆ. ಒಮ್ಮೆ ಅನ್ಕೋತಿರ್ತೀವಿ, ನಾವು ಮಠಕ್ಕೆ ಬಂದಾಗ ಎರಡ್ ಸಾವಿರದ ಆರಲ್ಲಿ ಬಂದಾಗ ನಮ್ಮ ಮಠ ಇತ್ತು, ಅದು ಏನೂ ಇದ್ದಿಲ್ಲ, ಆದ್ರೆ ಪೂಜೆಗೆ ಮಠನೇ ಇದ್ದಿಲ್ಲ. ಎಲ್ಲರ ವಡಗೇರಿಯ ವೀರನಾರಾಯಣ ದೇವಸ್ಥಾನದಲ್ಲಿ ದೇವಸ್ಥಾನ ತೆಗೆದುಕೊಂಡು ಈ ಮಠವನ್ನ ನಿರ್ಮಾಣ ಮಾಡೋದು ಮೊದಲನೇದಾಗಿ ದೇವರಾಜಪ್ಪರು ನಾವು ನೆನೆಸ್ಬೇಕು. ಯಾಕಂದ್ರೆ ಇವತ್ತು ಮಠಕ್ಕೆ ಕಾಣಿಕೆ ಕೊಡೋಕೆ ಬಹಳ ಹಿಂದೆ ಮುಂದೆ ನೋಡುವಂತ ಕಾಲಘಟ್ಟ. ಆದ್ರೆ ಮಠ ನಿರ್ಮಾಣ ಮಾಡಲಿಕ್ಕೆ ಮೊದಲು ಅಡಪಾಯ ಆಗಿರಲ್ಲ. ಅವರ ಹೆಸರು ಸೂರ್ಯಚಂದ್ರರು ಈ ಮಠವನ್ನ ಎಳೆದು ದೇವರಾಜಪ್ಪರ ಹೆಸರನ್ನು ಸಹಿತ ಹೇಳುತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದ್ರೆ ಪರಮ ಪೂಜ್ಯರು ಜೀರೋ ಅಂದ್ರೆ ನಮ್ದೇನೋ ಮಠ ಇತ್ತು, ಆದ್ರೆ ಅವ್ರ ಮಠ ಇದ್ರೆ ಅವರು ಪೂರ್ಣ ಜೀರೋ, ಜಮೀನು ಇದ್ದಿಲ್ಲ, ಮಠನೂ ಇದ್ದಿಲ್ಲ.
ಅಂದ್ರೆ ಇವತ್ತು ಈ ಮಟ್ಟಕ್ಕೆ ನೀವು ನಮ್ಮ ಭಾಗದಲ್ಲಿ, ಈ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಾಗಿರ್ಬೋದು ಮತ್ತು ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಎಲ್ಲ ಪೂಜ್ಯರನ್ನ ಏನು ಪೂಜ್ಯರ ಮಹಾ ಒಂದು ಸದ್ಭಕ್ತರೇ ಅವ್ರನ್ನ ಕ್ರೋಢೀಕರಿಸುವಂತ ಅವ್ರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಪರಮ ಪೂಜೆ ಮಾಡ್ತೀವಿ ಅನ್ನುವಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಇವತ್ತರ ನೋಡ್ಕೋತೀವಿ, ಸ್ವಾಮೀಜಿ ನೀವು ಹೀಗೆ ಬಹಳ ದೂರ ಪ್ರವಾಸ ಮಾಡಿ ಮಾಡಿ ಆರೋಗ್ಯ ಕೆಡಿಸ್ಕೊಂಡ್ಬಿಟ್ರಿ, ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿ. ನಮ್ಗೆ ಹೇಳಿದ್ರೆ ಯಾರ ಕರೆದ್ರು ಸುಮ್ಮ ಹೋಗ್ಬೇಕಾರೆ ಬರ್ಕೊಡೋದು ಹೇಳ್ತಿದ್ರು ಇಲ್ಲೋ ಯಾರು ಹಗಲು ರಾತ್ರಿ ಒಮ್ಮೆ ಹನ್ನೆರಡು ಗಂಟೆಗೆ ಮದುವೆಗೆ ಹೋಗ್ತೀವಿ ನೋಡಿ ನಾವು. ಹನ್ನೆರಡು ಗಂಟೆಗೆ ರಾತ್ರಿ ಹೊತ್ತು ಶಾಸ್ತ್ರಗಳು ಎಲ್ಲ ಗಂಡು ಬಿಟ್ಟು ಗೊತ್ತಿರ್ತಾರೆ, ಅವ್ರು ಬಹಳ ಚೆನ್ನಾಗಿ ಕರೀತಾರೆ, ನಾನು ಏನ್ ಮಾಡಿದ್ರೆ ಅವ್ರು ಅಡಿಗೆ ಮನೆ ಅಂತ ಕರೆಸಿ ಅವ್ರು ಶಾಲು ಆಶೀರ್ವಾದ ಬರ್ತೀನಿ ಅಂತ ಸರ್.
ಇಲ್ಲಿ ಮಕ್ಕಳು ಮತ್ತು ಪೋಷಕರ ಪ್ರಾಣಕ್ಕೆ ಬಿಡಿಗಾಸಿನ ಕಿಮ್ಮತ್ತೂ ಇಲ್ಲ. ಸೌಜನ್ಯಕ್ಕಾದರೂ ಶಾಲೆಯ ಆವರಣದಲ್ಲಿ ಫಲಕ ಹಾಕಿಲ್ಲ, ಬ್ಯಾರಿಕೇಡ್ ಸಹ ಹಾಕಿಲ್ಲ. ಮಕ್ಕಳು ಮತ್ತು ಪೋಷಕರು ಜೀವ ಹಿಡಿದುಕೊಂಡು ಓಡಾಡುವ ಪರಿಸ್ಥಿತಿ ಈ ರಸ್ತೆಯಲ್ಲಿ ನಿರ್ಮಾಣವಾಗಿದೆ. ಎಲ್ಲಿ ಈ ರಸ್ತೆ, ಎಲ್ಲಿ ಇರೋದು ಈ ರಸ್ತೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಈ ಪರಿಸ್ಥಿತಿ ಇರೋದು ರಾಷ್ಟ್ರೀಯ ಹೆದ್ದಾರಿ ಜೇವರ್ಗಿ ಟು ಮೈಸೂರು ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿ ಹಾದು ಹೋಗುವ ರಸ್ತೆಯಲ್ಲಿ. ಈ ರಸ್ತೆಗೆ ಹೊಂದಿಕೊಂಡಂತೆ ಇರುವ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಕಾಲೇಜು ಹಾಗೂ ಖಾಸಗಿ ಶಾಲೆ ಕೂಡ ಇದ್ದು, ಪ್ರತಿನಿತ್ಯ ಸಾವಿರಾರು ಮಕ್ಕಳು ಈ ರಸ್ತೆಯಲ್ಲಿ ಜೀವ ಹಿಡಿದುಕೊಂಡೇ ಹೋರಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ಉಪ್ಪು ನಿರ್ಮಾಣ ಮಾಡಲು ಎಷ್ಟು ಬಾರಿ ರಸ್ತೆ ಪ್ರಾಧಿಕಾರಕ್ಕೆ ಮನವಿ ಮಾಡಿದ್ದರೂ ಕೂಡ ನಿರ್ಲಕ್ಷ್ಯ ತೋರುತ್ತಿದೆ. ಈಗಾಗಲೇ ಈ ರಸ್ತೆಯಲ್ಲಿ ಮೂರು ನಾಲ್ಕು ಅಪಘಾತಗಳಾಗಿವೆ, ಪ್ರಾಣಹಾನಿ ಕೂಡ ಸಂಭವಿಸಿದೆ. ಸ್ಥಳೀಯ ಶಾಸಕರು ಹೇಳಿದರೂ ಕೂಡ ಈ ಬಗ್ಗೆ ಗಮನ ಹರಿಸದೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ. ಪೋಷಕರು ಪ್ರತಿನಿತ್ಯ ರಸ್ತೆ ಪ್ರಾಧಿಕಾರದವರಿಗೆ ಇಡೀ ಶಾಪ ಹಾಕಿಕೊಂಡೇ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನೀವು ಅದೇ ಸರ್, ಅದು ಸ ಅನುಕೂಲ ಆಗುತ್ತೆ. ಅದು ಇದು ಮಾಡಿದೆ ಹಂಪ್ ಹಾಕಿದರೆ ಅನುಕೂಲ ಆಗುತ್ತೆ ಮಕ್ಕಳಿಗೆಲ್ಲ.
ಹಂಪ್ ಹಾಕಿರೆ ಹಾಂ.
ಇಲ್ಲಿ ಓಡಾಡೋಕ್ಕೂ ಎಲ್ಲದಕ್ಕೂ ಅನುಕೂಲ ಐತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದೊಂದು ಮಾಡಿಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ಓ, ಮಕ್ಳುಗಳಿಗೆಲ್ಲ ಅನುಕೂಲ ಆಗುತ್ತೆ ಅಂತೀರಾ?
ಮಕ್ಳುಗಳಿಗೆಲ್ಲ ಅನುಕೂಲ ಆಗುತ್ತೆ, ಅಲ್ಲಿ ಓಡಾಡೋರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ಹ್ಞೂ ಹ್ಞೂ ಒಟ್ನಾಗ ಇಲ್ಲಿ ತುಂಬ ಮಕ್ಳು ಓಡಾಡ್ತಾರೆ, ನಿಮ್ಮ ಮಕ್ಕಳು ಬರ್ತಾರೆ ಇಲ್ಲಿ?
ಮತ್ತು ಹ್ಞೂ, ನಮ್ಮ ಮಕ್ಕಳು ಬರ್ತಾರೆ ಸರ್.
ಹಾಂ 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 ಹಾಂ
ಹೀಗಾಗಿ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್. ಇದೊಂದು ಮಾಡಿಕೊಟ್ರೆ ಎಲ್ಲ ಮಕ್ಕಳಿಗೂ ಅನುಕೂಲ ಆಗುತ್ತೆ, ಇಲ್ಲಿ ಓಡಾಡೋರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ಸರಿ ಸರಿ, ಓಕೆ. ಹ್ಞೂ.
ಹಾಂ, ಈ ವಿಷಯದ ಬಗ್ಗೆ ನಾವು ಸುಮಾರು ಆರು ತಿಂಗಳ ಹಿಂದೆಯೇ ನಾನು ಎಸ್ ಡಿ ಎಮ್ ಸಿ ಶಾಲೆ ಅಧ್ಯಕ್ಷ, ಜೊತೆಗೆ ಜಿಲ್ಲಾ ಕೆ ಡಿ ಪಿ ಸದಸ್ಯನಾಗಿದ್ದೇನೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸುಮಾರು ಬಾರಿ ಸಬ್ ಇನ್ಸ್ಪೆಕ್ಟ್ರಿಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಮತ್ತು ಲೋಕೋಪಯೋಗಿ ಇಲಾಖೆಗೆ ಎಲ್ಲರಿಗೂ ಕೂಡ ಲಿಖಿತ ರೂಪದಲ್ಲಿ ನಮಗೆ ಸಮಸ್ಯೆನ ಹೇಳ್ಕೊಂಡಿದ್ವಿ. ಅಂದರೆ ಅದು ಕೆ ಎಮ್ ಎಚ್ ಪಿ ಶಾಲೆ ಒಂದೇ ಅಲ್ಲ, ಸರ್ಕಾರಿ ಗೌರ್ಮೆಂಟ್ ಹೈಸ್ಕೂಲು ಮತ್ತು ಡಿ ವಿ ಪಿ ಶಾಲೆ ಮತ್ತು government college, S M S college ಮತ್ತು ಬ್ಯಾ ಇನ್ನು ಕೌಶಲ್ಯ ಕಾನ್ವೆಂಟು. ಹಾಗಾಗಿ ಪ್ರತಿನಿತ್ಯ ಮೂರರಿಂದ ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಓಡಾಡುವಂಥ ಜಾಗ ಅದು. ತುಂಬ ಅಂದರೆ ಸಾಕಷ್ಟು ಬಾರಿ ಆಕ್ಸಿಡೆಂಟ್ಗಳಾಗಿದೆ, ಪ್ರಾಣಾಪಾಯಗಳಾಗಿದ್ದಾವೆ, ಸಾಕಷ್ಟು ಜನಕ್ಕೆ ತೊಂದರೆನೂ ಕೂಡ ಪ್ರತಿನಿತ್ಯ ಆಗ್ತಾ ಇದೆ. ತಿಂಗಳ ಹಿಂದೆ ಜಿಲ್ಲಾ ಕೆ ಡಿ ಪಿ ಸಭೆಯಲ್ಲಿ ನಾನು ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಅವರು ಆ ತಕ್ಷಣಕ್ಕೆ ಮೌಖಿಕವಾಗಿ ಆದೇಶ ಮಾಡಿದ್ರು. ತಕ್ಷಣದಲ್ಲಿ ಆ ಶಾಲೆ ಆವರಣಕ್ಕೆ ಸಂಬಂಧಪಟ್ಟ ಹಾಗೆ ವೈಜ್ಞಾನಿಕವಾದಂಥ ಅಂಶಗಳನ್ನು ಹಾಕಿ ಅಂತ. ಆದರೆ ಇದುವರೆಗೂ ಕೂಡ ಅದು ಆ ಪ್ರಕ್ರಿಯೆ ನಡೆದೇ ಇಲ್ಲ. ಅದಾದ ನಂತರ ಸುಮಾರು ಮೂರು ತಿಂಗಳಾದಮೇಲೆ ಒಂದು ಒಂದೆರಡು ಆಕ್ಸಿಡೆಂಟ್ ಆದವು. ಆ ಸಂದರ್ಭದಲ್ಲಿ ನಾನು ಜಿಲ್ಲಾ ವರಿಷ್ಠಾಧಿಕಾರಿಗಳನ್ನ ಮುಖಾಮುಖಿ ಬೇಕಿ ಭೇಟಿಯಾಗಿ ಮೌಖಿಕವಾಗಿ ನೋಡಿ ಸ್ವಾಮಿ, ಅವತ್ತು ಕೆ ಡಿ ಪಿನ ಸಭೆಯಲ್ಲಿ ಪ್ರಸ್ತಾಪವಾದರೂ ಕೂಡ ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ತತ್ಕ್ಷಣದಲ್ಲಿ ಇದನ್ನ ನೀವು ಸರಿಪಡಿಸಬೇಕು ಅಂತ ಕೇಳ್ಕೊಂಡಾಗ ಜಿಲ್ಲಾ ವರಿಷ್ಠಾಧಿಕಾರಿಗಳು ಆ ತಕ್ಷಣಕ್ಕೆ ನಮ್ಮ ಈ ಸ ವಲಯಕ್ಕೆ ಬರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಅಥವಾ ಸಬ್ ಇನ್ಸ್ಪೆಕ್ಟರ್ಗೆ ಗೊತ್ತಾಗಲಿಲ್ಲ ನನಗೆ ಫೋನ್ ಮಾಡಿ ಇನ್ನು ಟೆನ್ ಡೇಸ್ ಒಳಗಾಗಿ ಅದನ್ನ ಅಲ್ಲಿ ಹೈವೇನವರಲ್ಲಿ ಅಂದರೆ ಹಂಪ್ ಹಾಕ್ಲಿಕ್ಕೆ ಅವರು ಮೌಖಿಕವಾಗಿ ಅಲ್ಲೇ ಆದೇಶ ಮಾಡಿದ್ರು.
ಹಂಪ್ ಹಾಕ್ಲಿಕ್ಕೆ
ಅವರು ಕೂಡ ಇನ್ನು ಹತ್ತು ದಿವಸದೊಳಗಾಗಿ ಅಲ್ಲಿ ನಾವು ಡಿಸ್ಪ್ಲೇ ಬೋರ್ಡ್ ಅಂದರೆ ಇದು ಕೊನೆ ಪಕ್ಷ ಅವರು ಸಂಯಮ ರಾಷ್ಟ್ರೀಯ ಹೆದ್ದಾರಿನವರು ಶಾಲಾ ವಲಯ ಅಂತ ಒಂದು ಡಿಸ್ಪ್ಲೇ ಬೋರ್ಡ್ನು ಹಾಕಿಲ್ಲ.
ಶಾಲಾ ವಲಯ ಅಂತಲೂ ಸಹ ಹಾಕಿಲ್ಲ.
ಮತ್ತು ವೈಜ್ಞಾನಿಕವಾಗಿ ಹಂಪ್ಸ್ ಹಾಕ್ಲಿ. ಈಗ ಇಡೀ ಎಲ್ಲ ಯಾವುದೇ ಊರಿಗೆ ಹೋಗ್ಲಿ ಕೂಡ ಗುಬ್ಬಿನಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಕಡೆ ಹಂಪ್ಸ್ ಹಾಕಿದ್ದಾರೆ. ಆದರೆ ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಓಡಾಡುವಂಥ ಜಾಗದಲ್ಲಿ ಒಂದು ಹಂಪ್ಸ್ ಕೂಡ ಹಾಕಿಲ್ಲ. ಇದುವರೆಗೂ ನೂರಾರು ಆಕ್ಸಿಡೆಂಟ್ ಆಗಲಿಕ್ಕೆ ನಮ್ಮ ಲೋಕೋಪಯೋಗಿ ಇಲಾಖೆನೂ ಕಾರಣ ಆಗಿದೆ, ಮತ್ತು ರಾಷ್ಟ್ರೀಯ ಹೆದ್ದಾರಿನವರು ಕಾರಣ ಇದೆ, ಮತ್ತು ನಮ್ಮ ಆರಕ್ಷಕ ಇಲಾಖೆನವರು ಅವರೇ ಹೊಣೆಗಾರರೆ. ಮುಂದೆ ಏನಾದ್ರೂ ಯಾವುದೇ ವಿದ್ಯಾರ್ಥಿಗಳಿಗೋ ಅಥವಾ ಪೋಷಕರಿಗೆ ತೊಂದರೆ ಆದರೆ ಇದ್ರ ಬಗ್ಗೆ ನಾವು ಉಗ್ರ ಹೋರಾಟ ಮಾಡಬೇಕಾಗತ್ತೆ ಈಗಂತ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಇಂದು ದೆಹಲಿಗೆ ತೆರಳಿದ್ದಾರೆ. ಈ ಭೇಟಿ ಕುರಿತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ನೀಡಿದ್ದು, ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ದೆಹಲಿಗೆ ಹೇಗೆ ಹೋಗಿದ್ದಾರೆಂದು ನನಗೆ ತಿಳಿದಿಲ್ಲ. ಅವರು ಪಕ್ಷದ ಹೈಕಮಾಂಡ್ಗೆ ಕಾಲ್ತುಳಿತ ದುರಂತದ ಬಗ್ಗೆ ಮಾಹಿತಿ ನೀಡಲು ಹೋಗಿರಬಹುದು. ಪಕ್ಷದ ಹೈಕಮಾಂಡ್ ನನಗೆ ಕರೆ ಮಾಡಿಲ್ಲ. ಅವರು ಕರೆ ಮಾಡಿದರೆ ನಾನು ಕೂಡ ಹೋಗುತ್ತೇನೆ ಎಂದು ಪರಮೇಶ್ವರ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಇಂದು ದೆಹಲಿಗೆ ತೆರಳಿದ್ದಾರೆ. ಈ ಭೇಟಿಯ ಕುರಿತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದು, ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ದೆಹಲಿಗೆ ಏಕೆ ಹೋಗಿದ್ದಾರೆಂದು ನನಗೆ ತಿಳಿದಿಲ್ಲ. ಅವರು ಪಕ್ಷದ ಹೈಕಮಾಂಡ್ಗೆ ಕಾಲ್ತುಳಿತ ದುರಂತದ ಬಗ್ಗೆ ಮಾಹಿತಿ ನೀಡಲು ಹೋಗಿರಬಹುದು. ಪಕ್ಷದ ಹೈಕಮಾಂಡ್ ನನಗೆ ಕರೆ ಮಾಡಿಲ್ಲ. ಅವರು ಕರೆ ಮಾಡಿದರೆ ನಾನು ಕೂಡ ಹೋಗುತ್ತೇನೆ ಎಂದು ಹೇಳಿದ್ದಾರೆ.
ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿ ಎಮ್ ಅವರನ್ನು, ಡಿ ಸಿ ಎಮ್ ಅವ್ರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದರು ಅಂತ ಕಾಣಿಸುತ್ತೆ.
ಏನು ವಿಚಾರಕ್ಕೆ ಅಂತ ಸರ್?
ಹಾಂ, ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ
ತುರ್ತು ಬಲ ಕೊಟ್ಟಿದ್ದಾರೆ. ಸಂಪುಟ ಪುನರ್ರಚನೆ ಬದಲಾವಣೆ.
ನಮಗೆ. ನಮಗೇನು ಗೊತ್ತಾಗುತ್ತೆ ರೀ, ಸ್ಪೆಕ್ಯುಲೇಟ್ ಮಾಡೋಕ್ಕೆ ಹೋಗಲ್ಲ ನಾನು. ಹಾಂ, ಗೊತ್ತಿಲ್ಲ ಗೊತ್ತಿಲ್ಲ ಕರೆದ್ರೆ ಹೋಗ್ತೀವಿ.
ನಿಮ್ಗೆ.
ನಮಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು, ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ.
ಬೆಂಗಳೂರು ಕಾಲ್ತುಳಿತ ದುರಂತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ಗೆ ವಾಸ್ತವ ಸಂಗತಿ ವರದಿ ನೀಡುತ್ತೇವೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಲ್ತುಳಿತದ ವಿಷಯದ ಕುರಿತು ನಿನ್ನೆ ಸಭೆ ನಡೆಸಲಾಗಿದೆ. ಈ ಸಭೆಯಲ್ಲಿ ಸರ್ಕಾರದ ಪರವಾಗಿ ಕೋರ್ಟ್ಗೆ ಏನು ತಿಳಿಸಬೇಕು ಎಂಬುದರ ಕುರಿತು ಚರ್ಚಿಸಿದ್ದೇವೆ. ಹಾಗಾಗಿ ನಾವು ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಬೇಕಾಗಿದೆ ಎಂದು ಹೇಳಿದ್ದಾರೆ. ಕಾಲ್ತುಳಿತ ದುರಂತಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಪ್ರತಿಕ್ರಿಯಿಸಿದೆ. ಈ ಬೆನ್ನಲ್ಲೇ ದುರಂತದಲ್ಲಿ ಮೃತಪಟ್ಟವರ ಪರವಾಗಿಯೂ ಮಧ್ಯಂತರ ಅರ್ಜಿ ಸಲ್ಲಿಸಲು ತೀರ್ಮಾನಿಸಲಾಗಿದೆ. ಕಾಲ್ತುಳಿತ ದುರಂತದ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ಜೂನ್ ಹನ್ನೆರಡರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಮುಂದೂಡಿದೆ. ಈ ಪ್ರಕರಣದಲ್ಲಿ ಬಂಧನವಾಗಿರುವ ಆರ್ಸಿಬಿ ಮುಖ್ಯಸ್ಥ ನಿಖಿಲ್ ಸೊಸಾಲೆ ತಮ್ಮ ಬಂಧನ ಪ್ರಶ್ನಿಸಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆಯನ್ನು ಕೂಡ ಹೈಕೋರ್ಟ್ ಮುಂದೂಡಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಭೆ ನಡೆಸಿ ಚರ್ಚಿಸಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತ ದುರಂತದಲ್ಲಿ ಹನ್ನೊಂದು ಜನರ ಸಾವಿನ ಬಗ್ಗೆ ವರದಿ ನೀಡಲು ದೆಹಲಿಯಲ್ಲಿ ರಾಹುಲ್ ಗಾಂಧಿ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಸಭೆ ಮಾಡಿದ್ದಾರೆ. ಈ ವೇಳೆ ಇನ್ನು ಮುಂದೆ ಸಭೆ ಸಮಾರಂಭ ಆಯೋಜನೆಗೂ ಮುನ್ನ ಮುನ್ನೆಚ್ಚರಿಕೆ ವಹಿಸಿ ಈ ತರಹ ಕಾಲ್ತುಳಿತ ಘಟನೆ ಮರುಕಳಿಸದಂತೆ ಎಚ್ಚರಿಕೆ ವಹಿಸುವಂತೆ ಸಿಎಂಗೆ ಖರ್ಗೆ, ರಾಹುಲ್ ಗಾಂಧಿ ಸೂಚನೆ ನೀಡಿದ್ದಾರೆ ಎಂದು ವರದಿಯಾಗಿದೆ.
Dis- discuss about the current political situation, including the unfortunate tragic incident which happened in Bangalore. C M and P C C President briefed the leadership about the incident and the action taken by the government on post incident. Certainly, we are very much concerned about every human life. We are the party are very much matter about the human life. Unfortunate incident happened. Anyway, government of Karnataka has already ordered a judicial inquiry to find out what exactly happened. During the course of judicial inquiry, party didn't want to involve into the nitty-gritty of the issue. But generally, party has clearly viewed that there should be a clear-cut pro-people attitude on this issue also.
Other issues, I think so.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.